ನಾನು ಇವಳ ಅಭಿಮಾನಿ. ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದೀರಾ. ಫಸ್ಟ್ ಆಫ್ ಆಲ್ ನಮ್ಮ ಪ್ರೊಡ್ಯೂಸರ್ಗೆ, ಟೆಕ್ನಿಷಿಯನ್ಗಳಿಗೆ, ಕ್ಯಾಮ್ರಾಮನ್ಗಳಿಗೆ ಎಷ್ಟು ಕಷ್ಟಪಟ್ಟಿದ್ದೀರಾ ಅಂತ ಅದೆಲ್ಲ ಗೊತ್ತಾಗುತ್ತೆ. ಅವರಿಗೆ ಫಸ್ಟ್ ಹ್ಯಾಟ್ಸ್ ಆಫ್ ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆ ಲಕ್ಕಮ್ಮ ಮತ್ತೆ ಅವಳ ತಾಯಿಯ ಒಂದು ಕಾನ್ಸೆಪ್ಟ್ ಇದೆ ಅಲ್ಲ, ಎಲ್ಲ ಹೆಣ್ಮಕ್ಳಿಗೂ ಒಂದು ಮನ ತಟ್ಟುವಂತ ಸಂದೇಶ ಅದು. ಇವಾಗ ನೀವು ಪ್ರೊಡ್ಯೂಸರ್ ಆಗಿ ಅದನ್ನ ಎಷ್ಟು ಬಂಡವಾಳ ಹಾಕಿದಿರೋ ಅದಕ್ಕೆ ನೂರಷ್ಟು ನಿಮಗೆ ಸಿಗ್ಲಿ ಅಂತ ನನ್ನ ಆಶಯ. ಇದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀರೋ ಅದಕ್ಕೆ ಒಂದು ಒಳ್ಳೆ ಪ್ರತಿಫಲ ಸಿಗುತ್ತೆ ನಿಮಗೆ. ಈ ಒಂದು ಸಂದೇಶವನ್ನು, ಈ ಒಂದು ಕಥೆಯನ್ನು ಮನೆ ಮುಟ್ಟುವಂತ ಒಂದು ಚಿತ್ರೀಕರಣ ಮಾಡಿದ್ದೀರಾ. ಇದರಲ್ಲಿ ಹೆಣ್ಮಕ್ಳಿಗೆ ಎಷ್ಟು ಆಶಾಭಾವನೆ ತುಂಬಿದ್ದೀರಾ ಅಂತೇಳಿ ಅದು ಎರಡೂವರೆ ತಾಸು ಕುತ್ಕೊಂಡಾಗ್ಲೇ ಗೊತ್ತಾಗೋದು. ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ಪ್ರತಿ ಒಂದು ಸ್ಕೂಲ್ ಮಕ್ಕಳಿಗೋಸ್ಕರ ಇದನ್ನ ಕಾನ್ಸೆಪ್ಟ್ ಕಥೆಯನ್ನ ನೀವು ಡಿ ಸಿ ಅವ್ರ ಹತ್ರ ಪರ್ಮಿಷನ್ ತಗೊಂಡು ಪ್ರತಿ ಒಂದು ಸ್ಕೂಲ್ಗೆ ಹೋಗಿ ಪ್ರತಿ ಒಂದು ಸಣ್ಣ ಮಕ್ಕಳಿಂದ ಹಿಡಿದು ಡಿಗ್ರಿ ತನಕ ಇರೋ ಮಕ್ಕಳು ನೋಡ್ಬೇಕು ಈ ಚಿತ್ರನ. ಅವಾಗ ಗೊತ್ತಾಗುತ್ತೆ ಈ ಚಿತ್ರದಲ್ಲಿ ಎಷ್ಟು ಕಾನ್ಸೆಪ್ಟ್ ಇದಾವೆ ಅಂತ. ಇನ್ನೊಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಹೆಣ್ಮಕ್ಳು ಅಷ್ಟೇ ಅಲ್ಲ, ಇದ್ರಲ್ಲಿ ದುಶ್ಚಟಗಳು ಎಷ್ಟಿದಾವೆ, ದುಶ್ಚಟದಿಂದ ಏನ್ ಪರಿಣಾಮ ಬೀರಿದೆ, ದುಶ್ಚಟದಿಂದ ಏನೇನ್ ಅನಾಹುತ ಆಗಿದೆ, ಅದ್ರ ಜೊತೆಗೆ ತಂದೆ ಮತ್ತು ತಂದೆ ತಾಯಿ ಮಗಳ ಮತ್ತೆ ಒಂದು ಕುಟುಂಬದ ಬಾಂಧವ್ಯ ಹೇಗಿದೆ ಅಂತೇಳಿ ಈ ಚಿತ್ರದಲ್ಲಿ ನೀವು ತೋರಿಸಿದೀರಾ. ತುಂಬಾ ಅದ್ಭುತವಾದ ಸಿನಿಮಾ, ಎಲ್ಲ ನೋಡ್ಲೇಬೇಕು. ಇದು ಚಿತ್ರೀಕರಣ ನಮ್ಮ ದಾವಣಗೆರೆ ಥಿಯೇಟರ್ಗೆ ಎಲ್ಲಿ ಬರುತ್ತೆ ಅಂತೇಳಿ ನಮಗೆಲ್ಲ ಗೊತ್ತಾಗುತ್ತೆ. ಗೊತ್ತಾದ ತಕ್ಷಣ ನಮ್ಮ ಕೈಯಿಂದ ಎಷ್ಟಾಗುತ್ತೋ ಅಷ್ಟು ನಾವು ನಿಮ್ ಜೊತೆ ಸಪೋರ್ಟ್ ಮಾಡ್ತೀವಿ. ಸಪೋರ್ಟ್ ಮಾಡಿ ಆದಷ್ಟು ಈ ಚಿತ್ರವನ್ನು ಗೆಲ್ಸಕ್ಕೆ ಶ್ರಮಿಸ್ತೀವಿ ಅಂತ ನಾನು ಹೇಳ್ಕೊಂತ ಇದ್ದೀನಿ. ನಮ್ಮ ಅಖಂಡ ಕರ್ನಾಟಕ ರಕ್ಷಣಾ ವೇದಿಕೆ ನನ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಇವೆಲ್ಲರಿಗೂ ಈ ಚಿತ್ರತಂಡಕ್ಕೆ ಒಂದು ಒಳ್ಳೆ ಭವಿಷ್ಯ ಇದೆ, ಒಳ್ಳೇದಾಗ್ಲಿ, ಶುಭ ಹಾರೈಕೆಗಳು ನನ್ನಿಂದ. ನನ್ನ ಹೆಸರು ನೌಶಿನ್ ತಾಜ್ ಅಂತ ಸರ್. ಕನ್ನಡ ಪರ ಸಂಘಟನೆಯಲ್ಲಿ ಸುಮಾರು ಒಂದು ಹದಿನೇಳು ವರ್ಷದಿಂದ ನಾನು ಕಷ್ಟಪಡ್ತಾ ಇದ್ದೀನಿ ಕನ್ನಡಕ್ಕಾಗಿ, ಕನ್ನಡ ರಕ್ಷಣೆಗಾಗಿ, ಒಂದು ಒಳ್ಳೆ ಮಹಿಳೆಯರಿಗಾಗಿ. Thank you, thank you.
ನಮಸ್ಕಾರ. ಈ ಸ್ಟೇಜ್ ಮೇಲೆ ಬರೋಕ್ಕೆ ಕಾರಣ ಚ ಗೀತಾ ಚಂದ್ರಶೇಖರ್. ಈ ಪಿಕ್ಚರ್ ನಮಗೆ ಭಾಳ
ಇರ್ಲಿ, ಅವ್ರ ಭಾವನೆ ಹೆಂಗೆ ಇರುತ್ತೆ ಅದು
ಎಲ್ಲ ಮಾತಾಡಲಿ ಅವರು.
ನೋವು.
ನಾನು ಇವಳ ಅಭಿಮಾನಿ ಅಂತ ಹೇಳಿ ಏನು ನೀವು ಟೈಟ್ಲ್ ಮಾಡಿದಾರಲ್ಲ, ಅದು ಒಂದು ಉದಾಹರಣೆ ಅಂದರೆ ನಾನೇ. ನನ್ನ ಜೀವನದಲ್ಲಿ ಭಾಳ ಕಷ್ಟಪಟ್ಟಿದ್ದೀವಿ ಸರ್. ನಾನು ಸಣ್ಣಳಿದ್ದಾಗಲೂ ಸೊಟನು ನಾನು ಕಷ್ಟಪಟ್ಟು ಇದೇನು ಪಿಕ್ಚರ್ ನೋಡಿದಾಗ ನಾನು ಕೆಳಗಿನ ಮಟ್ಟದಿಂದ ಚಿಕ್ಕವಳಿದ್ದಾಗಲಿಂದ ನಾನು ಅನುಭವಿಸಿದ ನೋವು ಇಲ್ಲಿ ನನ್ನ ಎದುರಿಗೆ ಕಂಡಿದೆ. ನಮ್ಮ ಅಪ್ಪ ಅಮ್ಮ ಎಲ್ಲ ಭಾಳ ಕಷ್ಟಪಟ್ಟು ಜೀವನ ನಡೆಸ್ತಾ ಇದ್ದಾಗ ನಮ್ಮ ಅಮ್ಮ ನಾನು ಕೆಲಸ ಮಾಡ್ಕೊತ ಇದ್ದ ಸಂದರ್ಭ ಇದು ನನ್ನ ನೋವು.
ಇಂಥ ಒಂದು ಸಂದೇಶವನ್ನು ನಿಮ್ಮ ರಮೇಶ್ ಅವರು ನಿಮ್ಮ ತಂಡ ಏನು ಕೊಟ್ಟಿದ್ದೀರಲ್ಲ, ಇದು ನಂದು ನನ್ನ ಎರಡನೇ ನೋವು ಅಂತ ನನ್ನ ನನ್ನ ನೋವು ಇದೆ. ಇದು ನನ್ನ ನಾನು ಅನುಭವಿಸಿದ್ದೀನಿ ಇದೇ ಥರ. ಅಂದರೆ ನನ್ನ ಕಿವಿ ಎಲ್ಲ ಕೇಳಿಸುತ್ತೆ. ಅದು ಒಂದು ಹೆಣ್ಣು ಹುಟ್ಟಿದ್ರೆ ಏನು ಇದರಲ್ಲಿ ಕೊಡುಗೆ ಇದೆ, ಇದು ಏನಾಗುತ್ತೆ ಈ ಪ್ರಪಂಚದಲ್ಲಿ. ಗಂಡು ಮಕ್ಳು ಹುಟ್ಟಿದ್ರೆ ಎಷ್ಟಿದೆ ಇದೆ, ಹೆಣ್ಮಕ್ಳು ಹುಟ್ಟಿದ್ರೆ ಒಂದು ಕಳಂಕ ಅನ್ನೋ ನೋವನ್ನ ನೀವು ಹೋಗ್ಲಾಡ್ಸಿದ್ದೀರ. ಅದಕ್ಕೆ ಜೀವನದಲ್ಲಿ ಏನಾರ ಒಂದು ಕತೆ ಸಾರಾಂಶ ಇದ್ದಾಗ ತಂದೆ ತಾಯಿ ಆದವರು ಪ್ರತಿಯೊಬ್ಬರು ಆ ಮಕ್ಕಳನ್ನ ಒಳ್ಳೆತನದಾಗಿ ಬೆಳೆಸಿದಾಗ ಮಾತ್ರ ಆ ಮನೆ ಉದ್ಧಾರ ಆಗುತ್ತೆ, ನಾಡು ನುಡಿ ಉದ್ಧಾರ ಆಗುತ್ತೆ, ಪ್ರಪಂಚ ಉದ್ಧಾರ ಆಗುತ್ತೆ. ಆದರೆ ನೀವು ಇದನ್ನೇನು ಹಳ್ಳಿ ಗ್ರಾಮೀಣ ಪ್ರದೇಶದಲ್ಲಿ ನಾವು ಜ ನಿಮ್ಮ ಜೊತೆಗೆ ನಾವು ನಮ್ಮ ಕಮಿಟಿಯನ್ನು ಇರುತ್ತೆ, ನಾವು ಕೂಡ ಬರ್ತೀವಿ. ನಮ್ಮ ಗ್ರಾಮೀಣ ಪ್ರದೇಶಕ್ಕೆ ನಾವು ನಮ್ಮ ದೇವೇಂದ್ರಪ್ಪ ಎಮ್ ಎಲ್ ಎರ್ಗೆ ಹೇಳಿ ನಮ್ಮ ಜಗಳೂರು ತಾಲೂಕಲ್ಲೆಲ್ಲ ಒಂದು ಅಲ್ಲಿ ಒಂದು ಇದನ್ನ ಚಿತ್ರೀಕರಣ ನೀವೇನು ಮಾಡಿದ್ರಲ್ಲ, ಅಲ್ಲೊಂದು ಪಬ್ಲಿಸಿಟಿ ಕೊಡ್ಬೇಕಾಗಿ ನಾವು ಅಲ್ಲೆಲ್ಲ ಏಳು ಗ್ರಾಮ ಪಂಚಾಯತಿ ಮತ್ತು ಜಗಳೂರು ತಾಲೂಕಲ್ಲಿ ಪೂರ್ತಿನೂ ನಾವು ಜವಾಬ್ದಾರಿ ತಗೊಂಡು ಎಲ್ಲ ಅಲ್ಲೆಲ್ಲ ಮೆಂಬರ್ಗಳಿಗೆ ಅಲ್ಲೆಲ್ಲ ಹೇಳಿ ನಮ್ಮ ದೇವೇಂದ್ರಣ್ಣವ್ರ ಹತ್ರ ಹೇಳಿಸಿ ಅಲ್ಲಿ ಗ್ರಾಮೀಣ ಪ್ರದೇಶಕ್ಕೆ ಇದು ಒಂದು ನೀವು ಒಂದು ಬಂದು ಅಲ್ಲೊಂದು ಉದ್ಘಾಟನೆ ಮಾಡ್ಸೋಕೆ ನಾವು ರೆಡಿ ಇದ್ದೀವಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಉಮಾ ತೋಟಪ್ಪ ಅಂತೇಳಿ. ನಾನು ಕನ್ನಡ ಪರ ಹೋರಾಟಗಾರರು ಮತ್ತು ಕಾಂಗ್ರೆಸ್ಸಲ್ಲಿ ಸೇವಾದಳ ರಾಜ್ಯ ಕಾರ್ಯದರ್ಶಿ. ಓ ಇದನ್ನ ಸರ್ ರಮೇಶ್ ಸರ್, ನಮ್ಮ ತಾಲೂಕಲ್ಲೆಲ್ಲ ಒಂದು ಫ್ಲಕ್ಸ್ ಹಾಕಿಸ್ತೀವಿ ನಮ್ದೆಲ್ಲರದು ಪ್ರೊಡ್ಯೂಸರ್ದು. ರಮೇಶ್ ಸರ್, ನಿಮ್ಮ ಸಿನಿಮಾದ ಏನಿದೆಯಲ್ಲ ನಿಮ್ದೆಲ್ಲರದು ಒಂದು ಫೋಟೋ ಕೊಟ್ಟು ನಾವು ಒಂದು ಫ್ಲಕ್ಸ್ ಹಾಕಿಸ್ತೀವಿ.
ಖಂಡಿತ ಖಂಡಿತ.
ನಾವಲ್ಲಿ ಮ ಇವ್ರಿಗೆ ಹೇಳಿ ದೇವೇಂದ್ರಣ್ಣವ್ರಿಗೆ ನಮ್ಮ ಗ್ರಾಮೀಣ ಗ್ರಾಮೀಣ ಪ್ರದೇಶಕ್ಕೆ ಇದೊಂದು ಇದನ್ನು ಮಾಡಿ ನಿಮ್ಮ ನಂಬರ್ ಕೊಡಿ, ನಾವು ಹೋಗಿ ಮಾತಾಡಿಬಿಟ್ಟು ಎಲ್ಲ ನಮ್ಮ ತಾಲೂಕಿಂದ.
ಹಾಂ, ಖಂಡಿತ. ಅಲ್ಲ, ನಿಮ್ಮ ಸಪೋರ್ಟು ನಿಮ್ಮ ಬೆಂಬಲ ಇರಲೇಬೇಕು ಸಿನಿಮಾ, ಯಾಕೆಂದರೆ ಪ್ರತಿಯೊಂದು ಕನ್ನಡ ಸಿನಿಮಾಗಳಿಗೆ.
ಅಲ್ಲ ನಿಜ ಸರ್, ಖಂಡಿತ ನನ್ನ ನಂಬರು ನೀವು ತೊಗೊಳ್ರಿ, ನಿಮ್ಮ ನಂಬರ್ ನಾವು ತೊಗೊತೀವಿ.
ಖಂಡಿತ ಖಂಡಿತ
ಬಟ್ ಏನಂದರೆ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಭಾಳ ಇದೆ, ಕಡುಬಡವರು ಭಾಳ ಇದ್ದಾರೆ, ಅದು ಹೇಳ್ಬಾರ್ದಂಥ ಕತೆ ಇದೆ. ನಾನು ಇಷ್ಟರಲ್ಲೇ ಅಲ್ಲಿ ಅಣ್ಣವ್ರಿಗೆ ಹೇಳಿ ಒಂದು ಪ್ರಭಾಕರ್ಗೆ ಮಲ್ಲಣ್ಣವ್ರಿಗೆ ಹೇಳಿ ಒಂದು ಮೆಡಿಕಲ್ ಕ್ಯಾಂಪ್ ಹಾಕ್ಸ್ಬೇಕಂತ ಇತ್ತು. ಜೊತೆಗೆ ನಿಮ್ಮ ಸಿನಿಮಾ ಮತ್ತು ನಿಮ್ಮದು ಇದು ಅನ್ನೋದಕ್ಕೆ ನೋಡಿ, ಈಗ ಕೋಟಿಗಟ್ಟಲೆ ದುಡ್ಡು ಖರ್ಚು ಮಾಡಿ ಪಿಕ್ಚರ್ ತೆಗಿತಾರೆ, ಆ ಪಿಕ್ಚರ್ ಮೇನಲ್ಲ, ರಮೇಶ್ ಸರ್ ಮಾಡಿದಂಥ ಪಿಕ್ಚರ್ ಮೇನ್. ಅದಕ್ಕೆ ಅದೆಲ್ಲ ಕೋಟಿಗಟ್ಟಲೆ ಹೋಗೋದು ಇದು ಬದಲು ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಇಂಥ ಒಂದು ಬಂದರೆ ಮತ್ತು ನೆಕ್ಸ್ಟು ನೀವು ಪಿಕ್ಚರ್ ತೆಗಿಯೋಂಥದ್ದು ಇದು ಆದರೆ ನಾವು ಅದರಲ್ಲಿ ಒಂದು ಸಣ್ಣ ಪಾತ್ರನೂ ಮಾಡೋಕ್ಕೆ ಇಷ್ಟಪಡ್ತೀವಿ. ನಾನು ಒಬ್ಬ ಇದು ಏನು ಕಲಾವಿದೆ ಅಂತೇಳಿ ಪ್ರಶಸ್ತಿ ಕೂಡ ನನಗಿದೆ.
ಕಲಾವಿದರಾಗಿ
ಆ ಟೈಮಲ್ಲೆಲ್ಲ ನಮ್ಮ ಗೀತಾ ಚಂದ್ರಶೇಖರ್ ಅವಾಗೆಲ್ಲ ಬಂದು ಪಂಕಜ ರವಿಶಂಕರ್ ಜೊತೆಗೆ ನಾವು ಅವಾಗೆಲ್ಲ ಮಾಡಿದಾಗ ಗೌಡ್ರಗದ್ಲಂತ ನಾಟಕದಲ್ಲೆಲ್ಲ ನಾವು ಕರೆದು ಎಲ್ಲ ಮಾಡಿಸಿದ್ದೀವಿ ಎಲ್ಲ.
ನಮ್ಗೆ ಖಂಡಿತ ನಿಮ್ಮಂಥ ಕಲಾವಿದರು ಬೇಕು.
ಹಾಂ, ಅಭಿಮಾನ ನಮಗೆ.
ನನ್ನ ಮುಂದೆ ನನ್ನ ಮುಂದಿನ ಸಿನಿಮಾದಲ್ಲಿ ಖಂಡಿತ ನೀವು ಮಾಡಿಯವರ ಅವಕಾಶ ಕೊಡ್ತೀವಿ ನಾವು, ಖಂಡಿತ ಹಂಡ್ರೆಡ್ ಪರ್ಸೆಂಟ್.
ಏ ನಿಜ ಸರ್, ಖಂಡಿತ ನೀವು ಯಾವಾಗೇ ಮಾಡಿ ನಂದು ಒಂದು ಸಣ್ಣ ಪಾತ್ರ ಇರುತ್ತೆ.
ಖಂಡಿತ ಖಂಡಿತ ಮೇಡಮ್.
ನಿಮ್ಮ ಜೊತೆಗೆ ಏನಾರ ಫೈನಾನ್ಷಿಯಲ್ ಏನಾರ ಇದ್ರೂ ಅದು ಎಲ್ಲದಕ್ಕೂ ಯಾವುದೋ ರೀತಿ ಬಂದು ಎಲ್ಲೋ ಒಂದು ಇದು ಆಗುತ್ತೆ. ಅಂಥದ್ರಲ್ಲಿ ನಾನು ನಿಮ್ಮ ಜೊತೆ ಶ್ರಮ ಪಡೋಕೆ ಇಷ್ಟಪಡ್ತೀನಿ ನನ್ನ ಜೀವ ಇರೋ ತನಕ.
ನಮ್ದೊಂದು ಥೀಮ್ ಇದೆ ಸರ್, ಏನಂದರೆ ಈಗ ನಾನು ಇವಳ ಅಭಿಮಾನಿ, ಒಳ್ಳೆ ಸಂದೇಶ ಇದು ನೋಡ್ರಿ. ನಾವು ಅನ್ನುತ್ತೀವಿ, ನಾನು ಇವರ ಅಭಿಮಾನಿ, ತುಂಬ ಒಳ್ಳೆ ಟೈಟಲ್ಲು. ಅದರಲ್ಲಿ ನಾನು ಒಬ್ಬ ಹೆಣ್ಮಗಳ ತಾಯಿಯಾಗಿ ಹೇಳ್ತಾ ಇದ್ದೀನಿ. ನನಗೂ ಎರಡು ಜನ ಹೆಣ್ಮಕ್ಳು. ಮ ಹಾಸ್ಪಿಟ್ಲಲ್ಲಿ ಹುಟ್ಟಿದಾಗ ನನಗೂ ಏನಂದ್ರು, ಅಯ್ಯೋ ಹೆಣ್ಣಾಯ್ತು ಎರಡನೇದು ಅಂದರು. ನಾನು ಒಂದೇ ಮಾತು ಕೇಳಿದೆ ಅವರಿಗೆ, ಕೈ ಕಾಲು ಎಲ್ಲ ಚೆನ್ನಾಗಿದೆ ಅಲ್ಲಮ್ಮ ಅಂತ ಕೇಳಿದೆ ಸಿಸ್ಟ್ರಿಗೂ ಡಾಕ್ಟ್ರಿಗೂ ಅಷ್ಟೇ ಕೇಳಿದೆ. ಇವತ್ತು ಅವ್ರು ನೆನೆಸ್ತಾ ಇದ್ದಾರೆ. ಇವತ್ತು ನನ್ನ ಮಗಳು ಜರ್ನಲಿಸಮ್ ಮಾಡಿ ಮೈಸೂರಲ್ಲಿ ವರ್ಕ್ ಮಾಡ್ತಾ ಇದ್ದಾಳೆ, ಮಾಧ್ಯಮದಲ್ಲಿ ಇವೆಂಟ್ ಮ್ಯಾನೇಜ್ಮೆಂಟ್ ಮಾಡ್ತಾ ಇದ್ದಾಳೆ. ಇನ್ನೊಂದು ಮಗಳು ಬಿ ಕಾಮಲ್ಲಿ ಟಾಪ್ ಅಂಡ್ ಬಂದಿದ್ದಾಳೆ. ಮೊನ್ನೆ ಅವಳಿಗೆ ಸನ್ಮಾನ ಕೂಡ ಆಯಿತು ಎಮ್ ಬಿ ಎ ಕಾಲೇಜಲ್ಲಿ. ಅದು ನಾನು ಹೇಳಬೇಕು, ತ ದಯಮಾಡಿ ನನ್ನ ಬಗ್ಗೆ ನಾನು ಹೇಳಬೇಕು ಅಂತ ಹೇಳ್ತಾ ಇಲ್ಲ, ದಯಮಾಡಿ ತಪ್ಪು ತಿಳ್ಕೊಬೇಡ್ರಿ. ನನಗೆ ಹೇಳ್ತಾ ಇದ್ರು ಎಲ್ಲರೂ ಸಭೆ ಸಮಾರಂಭಕ್ಕೆ ಹೋಗಲಿ, ಹೆಣ್ಮಗಳೇ ಆದ್ರ ನಿನಗೆ ಎರಡು ಹೆಣ್ಣಾದ್ವಾ ಅಂತಿದ್ರು. ನಮ್ಮ ಮನೆಯವ್ರು ಏನೋ ಹಾಸ್ಪಿಟ್ಲಿಗೆಲ್ಲ ಸ್ವೀಟ್ ಹಂಚಿದ್ರು. ಇದು ಇವತ್ತು ನನಗೆ ಅವಕಾಶ ಸಿಕ್ತು. ನಾನು ಹತ್ಕಂದ, ನಾವು ಸಿಂತಾಜ್ ಹತ್ಲು, ನಾನು ಹತ್ತೆ, ಎಲ್ಲರೂ ಹತ್ವಿ, ಖರ್ಚಿಫೆಲ್ಲ ನೆಂದಿದೆ ಹಾಗತ್ತಿದ್ದೀವಿ. ಆದರೆ ನನಗೆ ಹೇಳಕ್ಕೊಂದು ವೇದಿಕೆ ಸಿಕ್ಕಂಗಾಯ್ತು. ನನ್ನ ಮಕ್ಕಳ ಬಗ್ಗೆ ಹೇಳಕ್ಕೆ ಎಲ್ಲೂ ಇದಿರಲಿಲ್ಲ. ಹಾಗಾಗಿ ನನಗೆ ಖುಷಿ ಆಯಿತು. ಆಮೇಲೆ ನಾವು ಅರ್ಜೆಂಟ್ ಏನೋ ಕೆಲಸದಲ್ಲಿದ್ವಿ, ಅದು ನೋಡ್ತಾ ಕುತ್ಕೊಂಡು ನಾವು ಎದ್ದೇಳಲೇ ಇಲ್ಲ. ಒಂದು ಐದಾರು ಜನ ಹೆಣ್ಮಕ್ಳು ಓಷ್ಟ್ರು ಇಲ್ಲೇ ಕೂತಿದ್ದೀವಿ ನೋಡ್ಕೊಂತ. ಇದಕ್ಕಿಂತ ಸೌಭಾಗ್ಯ ಇನ್ನೇನಿಲ್ಲ. ದಯಮಾಡಿ ಈ ಒಂದು ಚಿತ್ರನ ನನ್ನ ಫ್ಯಾಮಿಲಿ ಮತ್ತು ನನ್ನ ಸ್ನೇಹಿತರು ಎಲ್ರಿಗೂ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿದೆ ಸಂದೇಶ ಅಂತೂ. ನಮಗೆ ಎಲ್ಲರೂ ಹತ್ಕೊಂಡು ನೋಡಿದ್ದೀವಿ. ಇನ್ನು ಥಿಯೇಟ್ರಿಗೆ ಬಂದಾಗ ಎಷ್ಟು ಅಳ್ತೀವೋ ನಮಗೆ ಗೊತ್ತಿಲ್ಲ. ಈಗ ಡೈರೆಕ್ಟ್ರು ರಮೇಶ್ ಅವ್ರಿಗೆ, ಪ್ರೊಡ್ಯೂಸರ್ ರಮೇಶ್ ಅವ್ರಿಗೆ ಮುಖ್ಯವಾಗಿ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಚೆನ್ನಾಗಿದೆ ಸರ್ ಸಿನಿಮಾ. ಅದ್ರಾಗೂ ಹೆಣ್ಮಕ್ಳು ಸಿನಿಮಾ ತೆಗ್ದಿದ್ದೀರಲ್ಲ, ನಮಗೆ ಮನ ಮುಟ್ಟಿದೆ ಸರ್. Thank you sir.
ಒಳ್ಳೇದು ಅಂತ ಹೇಳಿ ಮತ್ತೆ ನಮ್ಮ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಸುಮಾರು ಎರಡು ಮೂರು ಸಾವಿರ ಜನ ಸೇರ್ತಾರೆ, ಒಂದೂವರೆ ಸಾವಿರ ಜನ, ಎರಡು ಮೂರು ಸಾವಿರ ಜನ ಸೇರ್ತಾರೆ. ಅಂಥದ್ರಲ್ಲಿ ಸಂಡೇ ಅಲ್ಲಿ ನೀವು ಒಂದು ಕಾರ್ಯಕ್ರಮ ಅಲ್ಲಿ ಕೊಟ್ಟರೆ ಅಷ್ಟು ಜನಕ್ಕೂ ಉಪಯೋಗ ಆಗುತ್ತೆ. ಸುತ್ತಮುತ್ತಲು ಹಳ್ಳಿಯಿಂದ ಬರ್ತಾರೆ, ಎಲ್ಲ ಸಿಟಿ ಸಿಟಿಯವರೇ ಏನಲ್ಲ. ನೀವು ಹ್ಞೂ ಅಂತ ಹೇಳಿದರೆ ನಮ್ಮ ಅಕ್ಕವ್ರ ಪರ್ಮಿಷನ್ ತೊಗೊಂಡು ನಿಮಗೆ ಕರೆಸ್ತೀವಿ. ನೀವು ನಮಗೆ ಒಂದು ಮೊಬೈಲ್ ನಂಬರ್ ಕೊಟ್ಟರೆ ಇದು ಉಪಯೋಗ ಆಗಲಿ, ಬೆಳೀಲಿ ಅಂತ ಹೇಳ್ತಾ ಇದ್ದಾನೆ. ಈ ಸ್ಟೋರಿ ಮುಕ್ಕಾಲು ಪರ್ಸೆಂಟ್ ನಂದೇ ಇದೆ ಅಂತ ಹೇಳಿ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೇನೆ. ನನ್ನಂಗೆ ಅನೇಕ ಮಕ್ಕಳು ಬೆಳೆದು ದೊಡ್ಡವರಾಗಲಿ, ಅಚೀವ್ ಮಾಡಲಿ, ಅವ್ರ ಸಾಧನೆಯಿಂದ ಮೇಲಕ್ಕೆ ಬರಲಿ ಅಂತ ನಾನು ಆಶಿಸ್ತೀನಿ. ನಿಮ್ಮೆಲ್ಲ ತಂಡದ.
ನಾನು ಇವಳ ಅಭಿಮಾನಿ. ಈ ಫಿಲ್ಮು ಭಾಳ ಚೆನ್ನಾಗಿದೆ. ನಾನು ಫಿಲ್ಮೇ ನೋಡ್ತಿರ್ಲಿಲ್ಲ, ಅಂಥದ್ದು ನೋಡೋಣ ಅಂತ ಕೂತ್ಕೊಂಡ್ರೆ ಅದು ನೋಡ್ತಾ ನೋಡ್ತಾ ಭಾಳ ಇಂಟ್ರೆಸ್ಟ್ ಬಂದು ನಮ್ಮ ಮನಸ್ಸನ್ನು ಹೆಂಗೆ ಅದು ಇದು ಮಾಡ್ತು ಅಂದರೆ ಇನ್ನೂ ನೋಡಬೇಕಪ್ಪ, ಎಷ್ಟು ಚೆನ್ನಾಗಿ ಅನ್ನಿಸ್ತು. ಒಂದು ಹೊಡೆದಾಟ ಇಲ್ಲ, ಒಂದು ಗದ್ದಲ ಇಲ್ಲ, ಗಲಾಟೆ ಇಲ್ಲ, ಎಷ್ಟು ಶಾಂತಿ ಸಮಾಧಾನ, ಒಬ್ಬ ಮನಸ್ಸನ್ನು ಪರಿವರ್ತನೆ ಮಾಡೋ ತಾಯಿನೂ ಹೆಣ್ಮಗಳು, ಮಗಳು ಹೆಣ್ಮಗಳು. ಆ ಮಗಳು ಕಿವಿ ಕೇಳಲಿಕ್ಕೂ ಸಹ ಆ ಮಗಳು ಹೆಂಗೆ ಅವರು ಮಗಳನ್ನ ಮಾಡಿದ್ರು ಅಂದ್ರೆ, ಆ ಈಗ ಹೆಣ್ಣು ಒಂದು ಸ್ವರ್ಗಕ್ಕೆ ದಾರಿ ಅನ್ನೋದನ್ನ ಅದು ತೋರಿಸಿದ್ರು ಅವರು. ಮತ್ತೆ ಎಂಟರಿಂದ ಹತ್ತು ವರ್ಷ ಏನು ಗೌರ್ಮೆಂಟಿಂದ ಕಿವಿ ಕೇಳಿಲ್ದವ್ರಿಗೆ ಉಪಯೋಗ ಆಗುತ್ತೆ, ಅದು ಎಲ್ಲಿ ಅದು ಯಾರಿಗೂ ಗೊತ್ತೇ ಇಲ್ಲ. ಸರ್ಕಾರದಿಂದ ಇಷ್ಟು ಫ್ರೀ ಮಾಡ್ತಾರೆ ಅನ್ನೋದು ಯಾವ ಹಳ್ಳಿಗೂ ಗೊತ್ತಿಲ್ಲ, ನಮಗೆ ನಮಗೂ ಗೊತ್ತಿರಲಿಲ್ಲ. ಇಷ್ಟು ಜನರಿಗೆ ಸರ್ಕಾರದ ಸೌಲಭ್ಯ ಇದೆ, ಕಿವಿ ಕೇಳಿಲ್ದವ್ರಿಗೆ ಕಿವಿ ಆಪರೇಷನ್ ಮಾಡಿ ಮಕ್ಕಳನ್ನೆಲ್ಲ ಹಿಂಗ್ ಮಾಡ್ತಾರ ಅಂದ್ರೆ ಕೇಳಿದ್ರೆ ಖುಷಿ ಆಗುತ್ತೆ. ಎಷ್ಟೋ ಜನ ಕಿವಿ ಕೇಳಿಲ್ದಾರ ಅದಾರೆ, ಅವರಿಗೆಲ್ಲ ಇದು ಒಂದು ಈ ಪಿಕ್ಚರ್ ನೋಡಿದ್ರೆ ಬಹಳ ಒಂದು ಸ್ಫೂರ್ತಿ, ಎಷ್ಟೋ ಜನರಿಗೆ ಸ್ಫೂರ್ತಿ ಆಗುತ್ತೆ. ಅದು ಎಷ್ಟೋ ಜನಕ್ಕೆ ಸ- ದ- ದನದ ಅವಶ್ಯಕತೆ ಇರುತ್ತೆ. ಇದನ್ನೆಲ್ಲ ನೋಡಿದ್ರೆ ಮತ್ತೆ ಈಗಿನ ಎಷ್ಟು ಮಾಧ್ಯಮಗಳು ಹೆಂಗ್ ಮುಂದುವರೆದವು, ಮೊಬೈಲಿಂದ ಎಷ್ಟು ಅವರು ಹಣ ಇದು ಮಾಡಿದ್ರು, ಪ್ರತಿ ಒಂದು ತಿಳ್ಕೊಳ ಅಂತದೈತೆ. ಈ ರೀತಿ ಸ- ಸಮಾಜ ಉದ್ಧಾರ ಆಗಂತ ಫಿಲ್ಮ್ಗಳನ್ನ ಪ್ರೊಡ್ಯೂಸ್ ಮಾಡಬೇಕು. ಈ ರೀತಿ ಪ್ರೊಡ್ಯೂಸ್ ಮಾಡೋದ್ರಿಂದ ಸಮಾಜ ಉನ್ನತಿ ಆಗುತ್ತೆ ಹೊರತು ಅವನತಿ ಎಂದೂ ಆಗಲ್ಲ. ಈ ಎಲ್ಲಾ ಫಿಲ್ಮ್ಗಳಿಗಿಂತ ಈ ಇಂಥ ಫಿಲ್ಮ್ಗಳನ್ನ ತೆಗೆಯಂತ ಒಳ್ಳೆ ಪುಣ್ಯಾತ್ಮರಿಗೆ ನಿಜವಾಗ್ಲೂ ಧನ್ಯವಾದಗಳು ಹೇಳ್ಬೇಕು ಅಂತ ನಾನು. ಯಾಕಂದ್ರೆ ಸಮಾಜ ಉನ್ನತಿ ಆಗುವಂಥವು ಈ ಹ್ಯಾಬಿಟ್ಸ್ಗಳು. ತಂದೆ ನೋಡ್ರಿ, ತಂದೆಯಿಂದ ಮಕ್ಕಳು ಕಲ್ತರು, ತಂದೆ ಒಳ್ಳೇನಾಗಿರ್ಬೇಕು, ಮಕ್ಕಳು ಒಳ್ಳೇರಾಗಿರ್ಬೇಕು. ಆ ರೀತಿ ಸ್ಫೂರ್ತಿ ಬರಂಗೆ ಒಳ್ಳೆ ಸಂಸ್ಕಾರಗಳು ಕೊಡುವಂತ ಒಳ್ಳೊಳ್ಳೆ ಪಿಕ್ಚರ್ಗಳು ಮಾಡಿದ್ರೆ ಈ ಸ- ಈ ಭೂಮಿ ಮೇಲೆ ನರಕ ಅನ್ನೋದೇ ಇರಲ್ಲ, ಸ್ವರ್ಗ ಬರ್ತೈತೆ ನಿಜವಾಗ್ಲು. ಆ ರೀತಿ ಪಿಕ್ಚರ್ ತೆಗಿಯಲ್ಲ, ಬರೇ ಹೊಡೆದೆ ಬಡ್ದೆ, ಆ ಶಿವನೇ ಹೊಡೆದ, ಶಿವನೇ ಬಡ್ ಆ ದೇವ್ರು ಕೆಟ್ಟ ಬದುಕು ಮಾಡಿದ್ರು ಅಂತ ಪಿಕ್ಚರ್ಗಳು ತೆಗೆದು ನಮ್ಮನ್ನ, ನಮ್ಮ ಒಂದು ಜಗತ್ತನ್ನ ಅವನತಿಗೆ ಹೋಗ್ತಾ ಇದೆ, ಅವನತಿಗೆ ತರ್ತಾ ಇದ್ದಾರೆ. ಈ ಜಗತ್ತನ್ನು ಉದ್ಧಾರ ಮಾಡೋದು ಇಂಥ ಫಿಲಿಮ್ಗಳನ್ನ ಸ್ಫೂರ್ತಿಯಾಗಿ ತಂದ್ರೆ ನಿಜವಾಗ್ಲೂ ಜಗತ್ತು ಉನ್ನತಿ ಆಗುತ್ತೆ, ಆ ರಾಮ ರಾಜ್ಯನೇ ಆಗುತ್ತೆ. ನಾನು ಈ ಇದನ್ನ ಏನ್ ಮಾಡಿದ್ರಲ್ಲ ರಮೇಶ್ ಅಣ್ಣವ್ರಿಗೂ ಧನ್ಯವಾದ ಹೇಳ್ತೀನಿ. ಇದಕ್ಕೆ ಮತ್ತೆ ಈ ಫಿಲಿಂ ತೆಗೆದಂತ ಎಲ್ಲರಿಗೂ ಸಹ ಧನ್ಯವಾದಗಳನ್ನ ಹೇಳ್ತೀನಿ.